ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಮತ್ತೊಂದು varahi ದೇವಿಯ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಿಳಿಸಿಕೊಡ್ತಾ ಇದ್ದೀನಿ. ಈ ಮಂತ್ರ ಅಂತಿಂಥ ಮಂತ್ರವಲ್ಲ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದಲ್ಲಿ ಖಂಡಿತ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಈ ಮಂತ್ರವನ್ನು ಯಾವಾಗ ಪಠಿಸಬೇಕು, ಯಾವುದಕ್ಕೋಸ್ಕರ ಪಠಿಸಬೇಕು, ಎಷ್ಟು ಬಾರಿ ಪಠಿಸಬೇಕು, ಏನೆಲ್ಲ ನಿಯಮಗಳು ಇವೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಜೈ varahi devi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. Varahi ದೇವಿಯನ್ನು ನೆನೆದು ಅಮ್ಮ ಎಂದು ಬೇಡಿಕೊಂಡರೆ ಸಾಕು, ಎಂತಹ ಕಷ್ಟಗಳಿದ್ದರೂ ಕೂಡ ಅಮ್ಮ ಬಗೆಹರಿಸುತ್ತಾಳೆ. ಅಂತಹ ಶಕ್ತಿ ಮಾತೆ varahi devi. Varahi ದೇವಿಯನ್ನು ಪೂಜಿಸಿದವರು ಯಾರೂ ಇಲ್ಲ ಸ್ನೇಹಿತರೆ. ಅಮ್ಮನನ್ನು ಪೂಜಿಸಿ ಭಕ್ತಿಯಿಂದ ಬೇಡಿಕೊಂಡರೆ ಎಂಥದ್ದೇ ಸಮಸ್ಯೆ, ಎಂಥದ್ದೇ ಕಷ್ಟ ಅಥವಾ ಎನ್ ಎಂಥದ್ದೇ ನೀವು ಕಷ್ಟಕ್ಕೆ ಸಿಲುಕಿದರೂ ಅಮ್ಮನನ್ನು ಅಮ್ಮ ಎಂದರೆ ಕೂಗಿದರೆ ಸಾಕು ಸ್ನೇಹಿತರೆ, ಅಮ್ಮ ನಿಮ್ಮನ್ನು ಕೈ ಹಿಡಿಯುತ್ತಾಳೆ ಹಾಗೂ ಕಾಪಾಡುತ್ತಾಳೆ. ಆ ಕಷ್ಟದಿಂದ ನೀವು ಕ್ಷಣ ಮಾತ್ರದಲ್ಲಿ ಹೊರಗೆ ಬರಬಹುದು ಸ್ನೇಹಿತರೆ. Varahi ಅಮ್ಮನನ್ನು ಕೋಟ್ಯಾಂತರ ಜನರು ಪೂಜಿಸುತ್ತಿದ್ದಾರೆ ಹಾಗೂ ಅಮ್ಮನನ್ನು ನಂಬಿ ತುಂಬ ಜನರು ಒಳಿತನ್ನು ಕಂಡಿದ್ದಾರೆ, ಈಗಲೂ ಒಳಿತನ್ನು ಕಾಣುತ್ತಿದ್ದಾರೆ. ನಾನು ತುಂಬ ಮಂತ್ರಗಳನ್ನು ಈಗಾಗಲೇ ತಿಳಿಸಿಕೊಟ್ಟಿದ್ದೀನಿ. ಆ ಮಂತ್ರದಿಂದ ತುಂಬ ಜನರು ನನಗೆ ಕಮೆಂಟ್ ಮುಖಾಂತರ ತಿಳಿಸಿದ್ದಾರೆ, ಈ ಮಂತ್ರದಿಂದ ನಮಗೆ ಇಂಥ ಕೆಲಸ ಆಗಿದೆ ಎನ್ನುವುದು. ಹಾಗೆ ನೀವು ಅಷ್ಟೇ ಸ್ನೇಹಿತರೆ, ಈ ಮಂತ್ರವನ್ನು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಎಷ್ಟು ದಿನಕ್ಕೆ ಆಗುತ್ತೆ ಅಂತ ಹೇಳುವುದಕ್ಕೂ ಮೊದಲು ಇದಕ್ಕೆ ಮೊದಲು ನಿಮಗೆ ನಂಬಿಕೆ ಎನ್ನುವುದು ಮುಖ್ಯ. ನೀವು ಎಷ್ಟು ಬೇಗ ನಂಬುತ್ತೀರಾ, ಎಷ್ಟು ದೃಢವಾಗಿ ನಂಬುತ್ತೀರಾ, ಅಷ್ಟು ಬೇಗ ಮಂತ್ರಗಳು ಕೆಲಸ ಮಾಡುತ್ತವೆ. ನಾವು ತಿಳಿಸಿದಂಥ ಮಂತ್ರದಲ್ಲಿ ನೀವು ಓ ಇವರು ತಿಳಿಸಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನದಲ್ಲಿ ಶುರು ಮಾಡಿದರೆ ಖಂಡಿತ ಆ ಮಂತ್ರಗಳು ಕೆಲಸ ಮಾಡುವುದಿಲ್ಲ.
ಈ ಮಂತ್ರ ಅಂತ ಅಲ್ಲ ಸ್ನೇಹಿತರೆ, ಯಾವುದೇ ಮಂತ್ರಗಳಾಗಲಿ ಅದಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ನೀವು ಅನ್ನಬಹುದು ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ಅದು ಸುಮ್ಮನೆ ಆಡು ಭಾಷೆಯಲ್ಲಿ ತಂದಿದ್ದಾರೆ ಅದನ್ನು. ಖಂಡಿತ ಮಂತ್ರಕ್ಕಿರುವಂತಹ ಶಕ್ತಿಯೇ ಬೇರೆ. ನಮ್ಮ ಸನಾತನ ಧರ್ಮವೇ ಆ ರೀತಿ. ಮಂತ್ರಗಳಿಗೂ ದೇವತೆಗಳಿಗೂ ಒಂದು ನಂಟಿದೆ. ದೇವರಿಗೆ ಎಷ್ಟು ಶಕ್ತಿ ಇದೆ ಎನ್ನುವುದು ನಿಜವೋ ಹಾಗೆ ಮಂತ್ರಕ್ಕೂ ಕೂಡ ಅದರದ್ದೇ ಆದ ಶಕ್ತಿ, ಅದರದ್ದೇ ಆದಂತಹ ಸಾಮರ್ಥ್ಯ ಇರುತ್ತದೆ. ಮಂತ್ರಕ್ಕೆ ನೀವು ಏನು ಕೇಳಿಕೊಂಡರೂ ಕೊಡುವಂತಹ ಶಕ್ತಿ ಇರುತ್ತದೆ. ಅದನ್ನು ನಂಬುವ ನಮ್ಮ ಮೇಲೆ ನಿರ್ಧಾರ ಆಗಿರುತ್ತದೆ. ನೀವು ಎಷ್ಟು ಬೇಗ ಅದನ್ನು ನಂಬಿ ಪೂಜಿಸುತ್ತೀರಾ ಅಥವಾ ಅದನ್ನು ಒಪ್ಪುತ್ತೀರಾ ಅಷ್ಟು ಬೇಗ ಕೆಲಸಗಳು ರಿಸಲ್ಟ್ ಅನ್ನೋದು ಸಿಗುತ್ತಾ ಹೋಗುತ್ತದೆ. varahi ಅಮ್ಮನನ್ನು ನೀವು ಕ್ಷಣ ಮಾತ್ರದಲ್ಲಿ ಒಲಿಸಿಕೊಳ್ಳಬಹುದು ಈ ಮಂತ್ರಗಳಿಂದ. ಅಮ್ಮನನ್ನು ಪೂಜಿಸುವಾಗ ಇಂಥದ್ದೇ ಕಷ್ಟ ಅಂತ ನೀವು ಅಮ್ಮನಿಗೆ ಬೇಡಿಕೊಳ್ಳಬೇಕು ಸ್ನೇಹಿತರೆ. ಈಗ ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಉದಾಹರಣೆಗೆ ಮನೆಯಲ್ಲಿ ಹಣದ ಸಮಸ್ಯೆ ಇರಬಹುದು, ಸಾಲಬಾಧೆ, ಶತ್ರುನಾಶ, ಸಂಸಾರದ ಕಿರಿಕಿರಿ, ಮತ್ತು ಕಲಹ ಜಗಳಗಳು, ಕೋರ್ಟ್ ಕೇಸ್, ಜಮೀನು ವಿವಾದಗಳು, ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತದೇ ಇರುವುದು, ಹೀಗೆ ಇನ್ನು ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅಮ್ಮನವರ ಈ ಒಂದು ಮಂತ್ರವನ್ನು ಹೇಳಿಕೊಂಡರೆ ಸಾಕು. ಅಮ್ಮನನ್ನು ನೆನೆ ನೆನೆದು ದೃಢವಾದ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡು ಅಮ್ಮನ ಈ ಮಂತ್ರವನ್ನು ಹೇಳಿಕೊಂಡರೆ ಸಾಕು. ಅಮ್ಮ ನಿಮ್ಮೆಲ್ಲ ಕಷ್ಟಗಳಿಗೆ ಕ್ಷಣಾರ್ಥದಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಾರೆ ಸ್ನೇಹಿತರೆ. ಅಮ್ಮನವರಿಗೆ ಅಂತಹ ಶಕ್ತಿ ಇದೆ. ಆದರೆ ನಂಬಿಕೆ ಅನ್ನುವುದು ತುಂಬ ಮುಖ್ಯ. ನಂಬಿಕೆಯಿಂದ ಪೂಜೆ ಮಾಡಬೇಕು. ನಂಬಿ ಬಂದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಈ ಮಂತ್ರವನ್ನು ಮಂಗಳವಾರ, ಶುಕ್ರವಾರ, ಅಷ್ಟಮಿ, ಪಂಚಮಿ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆಯ ದಿನಗಳಲ್ಲಿ ಮಂತ್ರವನ್ನು ಹೇಳಬಹುದು. ಹಾಗೆ ಈ ಮಂತ್ರವನ್ನು ಅಮಾವಾಸ್ಯೆ ಹುಣ್ಣಿಮೆವರೆಗೂ ಶುರು ಮಾಡಲು ಆಗುವುದಿಲ್ಲ ಎನ್ನುವವರು ಮಂಗಳವಾರ, ಶುಕ್ರವಾರದಿಂದ ಶುರು ಮಾಡಬಹುದು. ಅದರಲ್ಲೂ ಬ್ರಾಹ್ಮಿ ಮಾರ್ ಮುಹೂರ್ತದಲ್ಲಿ ಈ ಮಂತ್ರಗಳನ್ನು ಪಠಿಸಿದರೆ ಖಂಡಿತ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮೂರು ದಿನಗಳು ಪಠಿಸಿದರೆ ಸಾಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ರಾತ್ರಿ ಎಂಟು ಗಂಟೆಯ ನಂತರ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಬೇಕು. ಈ ಮಂತ್ರವನ್ನು ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಹನ್ನೊಂದು ಬಾರಿ ಮೂರು ದಿನಗಳವರೆಗೆ ಪಠಿಸಿದ ನಂತರ ನಿಮ್ಮಲ್ಲಾಗುವ ಬದಲಾವಣೆಗಳನ್ನು ನೀವು ಕಾಣುತ್ತೀರಾ. ಹೆಂಗಸರು ಮುಟ್ಟಿನ ಸಮಯದಲ್ಲಿ ಒಂಬತ್ತು ದಿನಗಳು ಈ ಮಂತ್ರವನ್ನು ಹೇಳಬಾರದು. ಮಾಂಸಾಹಾರವನ್ನು ತಿಂದು ಮಂತ್ರವನ್ನು ಹೇಳಬಾರದು. ಕೆಲವು ಮಂತ್ರಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಅದರಿಂದಾಗಿ ಕೆಲವು ಮಂತ್ರಗಳನ್ನು ನಾವು ಹೇಳಿಕೊಡುವಾಗ ಮಾಂಸಾಹಾರ ತಿಂದು ಸಹ ಹೇಳುವ ಮಂತ್ರಗಳನ್ನು ಕೊಟ್ಟಿದ್ದೀವಿ.
ಇನ್ನು ಕೆಲವು ಮಂತ್ರಗಳಿಗೆ ಮಾಂಸಾಹಾರವನ್ನು ಸೇವನೆ ಮಾಡುವಂತಿಲ್ಲ ಸ್ನೇಹಿತರೆ. ಅದರಿಂದಾಗಿ ಈ ಮಂತ್ರಕ್ಕೆ ಮಾಂಸಾಹಾರವನ್ನು ಸೇವನೆ ಮಾಡಿ ಮಂತ್ರ ಪಠಣೆ ಮಾಡಬಾರದು. ನೀವು ಮಾಂಸಾಹಾರವನ್ನು ತ್ಯಜಿಸಿ ಈ ಮಂತ್ರವನ್ನು ಮೂರು ದಿನ ಬಿಡದೆ ಹನ್ನೊಂದು ಹನ್ನೊಂದು ಬಾರಿ ಈ ಮಂತ್ರವನ್ನು ಪಠಿಸಿದ್ದೇ ಆದರೆ ಅದರ ರಿಸಲ್ಟನ್ನು ನೀವು ಕಾಣುತ್ತೀರಾ. ಈಗ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಅಭಯ ಕಾರುಣ್ಯಾನಿ ನಮೋ ನಮಃ. ಇನ್ನೊಮ್ಮೆ ಹೇಳುತ್ತೀನಿ ನೋಡಿ ಸ್ನೇಹಿತರೆ, ಓಂ ಅಭಯ ಕಾರುಣ್ಯಾನಿ ನಮೋ ನಮಃ. ಈ ಮಂತ್ರವನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರುತ್ತೇನೆ ಹಾಗೂ ಸ್ಕ್ರೀನ್ ಮೇಲೂ ಹಾಕಿರುತ್ತೇನೆ ಸ್ನೇಹಿತರೆ. ಅದೇ ರೀತಿ ಉಚ್ಚಾರಣೆ ಮಾಡುವಾಗ ಉಚ್ಚಾರಣೆ ತಪ್ಪಾಗಬಾರದು. ಯಾವುದೇ ಮಂತ್ರಗಳಾಗಲಿ ಉಚ್ಚಾರಣೆ ಮಾಡುವಾಗ ಅದರ ಉಚ್ಚಾರಣೆಗಳು ತಪ್ಪಾಗಬಾರದು. ಈ ಮಂತ್ರವನ್ನು ನೀವು ಮೂರು ದಿನ ಬಿಡದೆ ಹನ್ನೊಂದು ಬಾರಿ ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ಬಗೆಹರಿಯುತ್ತದೆ. ನೀವು ಯಾವುದೇ ಕಷ್ಟವಿರಲಿ, ನೀವು ಅಮ್ಮನ ಫೋಟೋ ಅಥವಾ ಅಮ್ಮನ ವಿಗ್ರಹ ಇದ್ದರೆ ವಿಗ್ರಹದ ಮುಂದೆ ಕುಳಿತು ಈ ಮಂತ್ರವನ್ನು ಪಠಿಸಬಹುದು. ಯಾವುದೇ ಮಂತ್ರಗಳನ್ನು ಪಠಿಸುವಾಗ ಬರೀ ಹಾಗೆ ಕುಳಿತು ಪಠಿಸಬಾರದು. ಒಂದು ಹಲಗೆ ಅಥವಾ ಚಾಪೆ ಮೇಲೆ ಕುಳಿತು ಪಠಿಸಬೇಕು. ಮನೆಯಲ್ಲಿ varahi deviಯ ಫೋಟೋ ಇದ್ದರೆ ಫೋಟೋ ಮುಂದೆ ಅಥವಾ ಅಮ್ಮನ ವಿಗ್ರಹದ ಮುಂದೆ ಅಥವಾ ವಿಗ್ರಹ ಫೋಟೋ ಇಲ್ಲವೆಂದರೂ ಪ್ರತ್ಯೇಕವಾಗಿ ಅಮ್ಮನ ಹೆಸರಿನಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದರ ಮುಂದೆ ದೃಢವಾದ ನಂಬಿಕೆಯಿಂದ ಅಮ್ಮನವರಿಗೆ ನಮಸ್ಕರಿಸಿ ಅಮ್ಮನನ್ನು ಪ್ರಾರ್ಥನೆ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಏನಿದೆ ಆ ಸಮಸ್ಯೆಯನ್ನು ಅಮ್ಮನ ಮುಂದೆ ಹೇಳಿ ಆನಂತರ ಈ ಮಂತ್ರವನ್ನು ಪಠಿಸುತ್ತಾ ಬನ್ನಿ. ಮೂರು ದಿನ ಹನ್ನೊಂದು ಬಾರಿ ಸ್ನೇಹಿತರೆ, ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ ಮೂರು ದಿನದಲ್ಲೇ ನಿಮಗೆ ರಿಸಲ್ಟ್ ಕಾಣಸಿಗಬಹುದು. ಮೇಲೆ ತಿಳಿಸಿದಂತೆ ಯಾವುದೇ ಸಮಸ್ಯೆ ಆಗಬಹುದು. ಉದ್ಯೋಗ ಸಮಸ್ಯೆ, ವಿದ್ಯೆ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಶತ್ರು ಸಮಸ್ಯೆ, ಮತ್ತು ಕೋರ್ಟ್ ಕೇಸ್, ಜಮೀನಿನ ವಿವಾದಗಳು ಯಾವುದೇ ಆಗಲಿ, ಇಂಥದ್ದೇ ಸಮಸ್ಯೆ ಅಂತ ಏನೂ ಇಲ್ಲ ಸ್ನೇಹಿತರೆ. ಈ ಮಂತ್ರವನ್ನು ಯಾರು ಬೇಕಾದರೂ ಪಠಿಸಬಹುದು. ಆದರೆ ಮಾಂಸಾಹಾರವನ್ನು ಸೇವನೆ ಮಾಡುವ ಹಾಗಿಲ್ಲ. ಹಾಗೂ ಹೆಣ್ಣು ಮಕ್ಕಳ ತಿಂಗಳ ಸಮಸ್ಯೆ ಇದ್ದರೆ ಹೆಣ್ಣು ಮಕ್ಕಳು ಒಂಬತ್ತು ದಿನಗಳವರೆಗೂ ಈ ಮಂತ್ರವನ್ನು ಪಠಿಸಬಾರದು. ಈ ಮಂತ್ರವನ್ನು ಪಠಿಸಿ ನೀವೇ ಹೇಳುತ್ತೀರಾ ಚಮತ್ಕಾರ ಅನ್ನುವುದನ್ನು. varahi ತಾಯಿಯನ್ನು ಬೇಡಿಕೊಳ್ಳಿ ಸಾಕು ಸ್ನೇಹಿತರೆ. ನಿಮಗೆ ಎಂಥದ್ದೇ ಕಷ್ಟ ಇರಲಿ, ಅಮ್ಮನನ್ನು ಮನಸ್ಸಿನಲ್ಲೇ ಬೇಡಿಕೊಂಡರೆ, ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಂಡರೆ ಸಾಕು, varahi amma ಯಾವುದಾದರೂ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡುತ್ತಾಳೆ. ಅದು ಯಾರೇ ಆಗಬಹುದು, ನಿಮ್ಮ ಸ್ನೇಹಿತರ ರೂಪದಲ್ಲಾಗಬಹುದು ಅಥವಾ ನಿಮ್ಮ ಮನೆಯವರ ರೂಪದಲ್ಲಾಗಬಹುದು. ಅಮ್ಮ ಬಂದು ನಿಮಗೆ ಸಹಾಯ ಮಾಡುತ್ತಾಳೆ. ಮೊದಲು ನಂಬಿಕೆ ಇಡಿ. ಅಮ್ಮನ ಮೇಲೆ ನಂಬಿಕೆ ಇಟ್ಟರೆ ಮಾತ್ರ ಇದೆಲ್ಲ ಸಾಧ್ಯ ಸ್ನೇಹಿತರೆ. ಈ ವಿಡಿಯೋವನ್ನು ಇಷ್ಟ ಆದಲ್ಲಿ ಜೈ varahi devi ಅಂತ ಕಮೆಂಟ್ ಮಾಡಿ. ಮತ್ತೊಮ್ಮೆ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.